ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಮೂರನೇ ಅಧ್ಯಾಯವನ್ನು ಆರಂಭಿಸೋಣ. ಈ ಮೂರನೇ ಅಧ್ಯಾಯದಲ್ಲಿ ಪ್ರಾಚೀನ ಭಾರತೀಯ ರಾಜಕೀಯ ಚಿಂತನೆಯ ಲಕ್ಷಣಗಳು ಬರ್ತದೆ. ಇದನ್ನು ನಾವು ಮೊದಲನೇ ಅಧ್ಯಾಯದಲ್ಲೇ ತಿಳಿದುಕೊಂಡಿದ್ದೇವೆ. ಈಗ ಕೌಟಿಲ್ಯ, ಅವನ ಜೀವನ, ಅವನ ಕೃತಿ ಮತ್ತು ಸಪ್ತಾಂಗ ಸಿದ್ಧಾಂತವನ್ನು ನಾವು ತಿಳಿದುಕೊಳ್ಳೋಣ. ಆ ಸಪ್ತಾಂಗ ಸಿದ್ಧಾಂತವನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಅವನ ಜೀವನ ಮತ್ತು ಕೃತಿಯನ್ನು ಕೃತಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಕೌಟಿಲ್ಯ ಏನಿದ್ದಾರೆ ಇವರು ಭಾರತೀಯ ರಾಜಕೀಯ ಚಿಂತನೆಯಲ್ಲಿ ಅಗ್ರಗಣ್ಯರಾಗಿ ನಿಲ್ತಾರೆ. ಯಾಕಂತಂದರೆ ಇವರನ್ನು ನಾವು ಭಾರತದ ರಾಜಕೀಯ ಚಿಂತನೆಯ ಪಿತಾಮಹ ಅಂತ ಹೇಳಿ ಕರಿತೀವಿ, ಭಾರತದ ಮೆಕೆವೆಲ್ಲಿ ಅಂತ ಹೇಳಿ ನಾವು ಇವರನ್ನು ಕರಿತೀವಿ. ಬರೀ ಭಾರತೀಯ ರಾಜಕೀಯ ಚಿಂತನೆಯಲ್ಲಿ ಅಷ್ಟೇ ಅಲ್ಲ, ಜಾಗತಿಕ ರಾಜಕೀಯ ಚಿಂತನೆಯಲ್ಲಿಯೂ ಇವರು ಅಗ್ರಗಣ್ಯರಾಗಿದ್ದಾರೆ. ಯಾಕಂತಂದರೆ ಇವರ ಸಮಕಾಲೀನ ಸಮಕಾಲೀನ ರಾಜಕೀಯ ಚಿಂತಕರಾಗಿರ್ತಕ್ಕಂಥ ಅರಿಸ್ಟಾಟಲ್ ಅರಿಸ್ಟಾಟಲ್ ಅವರಾಗಿರ್ಬೋದು ಅಥವಾ ಇನ್ನು ಬೇರೆ ಯಾರೇ ರಾಜಕೀಯ ಚಿಂತಕರನ್ನು ನಾವು ತೆಗೆದುಕೊಂಡಾಗ ಅವರ ಚಿಂತನೆಯನ್ನು ಮೀರಿಸುವಷ್ಟು ಒಂದು ವಿದ್ವತ್ತ ಇವರ ರಾಜಕೀಯ ಚಿಂತನೆಯಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಇವರನ್ನು ನಾವು ಜಾಗತಿಕ ರಾಜಕೀಯ ಚಿಂತರ ಚಿಂತಕರಲ್ಲಿನೇ ಒಂದು ಪ್ರತ್ಯೇಕವಾಗಿ ನಿಲ್ತಕ್ಕಂಥ, ಪ್ರತ್ಯೇಕ ಅಧ್ಯಯನವನ್ನು ಮಾಡಿರ್ತಕ್ಕಂಥ ಮತ್ತು ವೈಜ್ಞಾನಿಕವಾಗಿ ವ್ಯವಹಾರಿಕವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ರಾಜಕೀಯ ಚಿಂತಕರು ಅಂಥೇಳಿ ನಾವು ಹೇಳ್ಬೋದು ವಿದ್ಯಾರ್ಥಿಗಳೇ. ಇವರ ಒಂದು ಚಿಂತನೆ, ರಾಜಕೀಯ ಚಿಂತನೆ ಅಥವಾ ಇವರ ಒಂದು ಕೃತಿ ಏನದ ಅರ್ಥಶಾಸ್ತ್ರ, ಅದು ಎಷ್ಟು ವ್ಯವಹಾರಿಕವಾಗಿ ಅದ, ಎಷ್ಟು ವಾಸ್ತವವಾಗಿ ಅದಂತಂದರೆ ಇವತ್ತಿಗೂ ಕೂಡ, ಯಾಕಂದರೆ ಅದನ್ನು ರಚಿಸಿರ್ತಕ್ಕಂಥ ಕಾಲ ನಾಲ್ಕನೇ ಶತಮಾನ ಆಗಿದ್ರೂ ಸಹ ಇವತ್ತು ಸಹ ಅವರ ಒಂದು ಅಧ್ಯಯನ ವಿಷಯ, ಅವರ ಒಂದು ಚಿಂತನೆಯನ್ನು ಇಂದಿನ ಅನೇಕ ರಾಷ್ಟ್ರಗಳು ತಮ್ಮ ಅಧ್ಯಯನ ವಿಷಯವನ್ನಾಗಿ ಅಳವಡಿಸಿಕೊಂಡವ. ಇದರಿಂದಲೇ ನಮಗೆ ಗೊತ್ತಾಗ್ತದ ಅವರ ಒಂದು ಚಿಂತನೆ ಎಷ್ಟು ವಾಸ್ತವವಾಗಿತ್ತು ಮತ್ತು ವ್ಯವಹಾರಿಕವಾಗಿತ್ತು, ಆಧುನಿಕವಾಗಿತ್ತು ಅಂತ ಹೇಳಿ ನಮಗೆ ತಿಳಿದು ಬರ್ತದ ವಿದ್ಯಾರ್ಥಿಗಳೇ. ಈಗ ಇವರ ಜೀವನವನ್ನು ನಾವು ನೋಡೋದಾದರೆ ಎಲ್ಲೂ ಕೂಡ ಇವರ ನಿರ್ದಿಷ್ಟವಾದ ಜೀವನದ ಕಾಲವನ್ನು ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನಮಗೆ ಎಲ್ಲೂ ದೊರೆಯೋದಿಲ್ಲ. ಹಾಗಾಗಿ ಇವರು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರೋದ್ರಿಂದ ಆ ಮೌರ್ಯ ಸಾಮ್ರಾಜ್ಯದ ಕಾಲವನ್ನೇ ಇವರ ಜೀವಿತಾವಧಿ ಅಂಥೇಳಿ ನಾವು ಪರಿಗಣಿಸಬೇಕಾಗ್ತದೆ. ಹಾಗಾಗಿ ನಾಲ್ಕನೇ ಶತಮಾನದಲ್ಲಿ ಮೌರ್ಯರ ಒಂದು ಸಾಮ್ರಾಜ್ಯ ಇತ್ತು. ಹಾಗಾಗಿ ಇವರ ಜೀವಿತದ ಕಾಲವನ್ನು ಸಹ ನಾವು ನಾಲ್ಕನೇ ಶತಮಾನ ಅಂಥೇಳಿನೇ ಪರಿಗಣಿಸಬೇಕಾಗ್ತದ. ಇವರು ತಮ್ಮ ವಿದ್ಯಾಭ್ಯಾಸವನ್ನು ತಕ್ಷಶಿಲೆಯಲ್ಲಿ ಮುಗಿಸ್ತಾರ. ಮುಗಿಸಿದ ನಂತರ ಇವರು ಮಗಧದ ನಂದ ಅರಸರಲ್ಲಿ ಅರಸ ಅರಸರ ಆಸ್ಥಾನದಲ್ಲಿ ಒಂದು ಊಟದ ಪಂಕ್ತಿಯನ್ನು ನಡೆದಿರ್ತದೆ. ಆ ಪಂಕ್ತಿಯಲ್ಲಿ ಇವರು ಸಹ ಕುಳಿತು ಊಟ ಮಾಡ್ತಿರ್ಬೇಕಾದ್ರೆ ಆ ನಂದ ಮಹಾರಾಜ ಏನು ಮಾಡ್ತಾನೆ, ಇವರನ್ನ ಅವಮಾನಿಸ್ತಾನೆ. ಅವಮಾನಿಸಿ ಅವರನ್ನ ದೂರ ತಳ್ತಾನೆ. ಹಾಗಾಗಿ ಆ ಅವಮಾನವನ್ನ ಅವರು ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು ತಮ್ಮ ಆ ಮುಡಿಯನ್ನ ಬಿಚ್ಚಿ ಒಂದು ಶಪಥವನ್ನ ಮಾಡ್ತಾರೆ. ನಾನು ನಿನ್ನ ಸಾಮ್ರಾಜ್ಯವನ್ನ ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ಅವರು ಶಪಥ ಮಾಡಿ ನಂತರ ಚಂದ್ರಗುಪ್ತನ ಚಂದ್ರಗುಪ್ತ ಮೌರ್ಯನ ಗುರುವಾಗಿ ಆ ಆ ನಂದ ಮಹಾರಾಜನ ಮೇಲೆ ದಂಡೆತ್ತಿ ಅವನನ್ನ ಸರ್ವನಾಶ ಮಾಡಿ ಅಲ್ಲಿ ಆ ಮಗಧದಲ್ಲಿ ಅವರು ಮೌರ್ಯ ಸಾಮ್ರಾಜ್ಯವನ್ನ ಕಟ್ತಾರ. ಆ ಮೌರ್ಯ ಸಾಮ್ರಾಜ್ಯದ ಪ್ರಥಮ ಅರಸನಾಗಿ ಚಂದ್ರಗುಪ್ತ ಮೌರ್ಯನನ್ನ ನೇಮಿಸ್ತಾರೆ. ಹಾಗೆ ಅವರಿಗೆ ಪ್ರಧಾನಿಯಾಗಿ ಆ ಮೌರ್ಯ ಸಾಮ್ರಾಜ್ಯ ಇಡೀ ಭಾರತದ ತುಂಬ ಎಲ್ಲ ಹಬ್ಲಿಕ್ಕೆ, ಅದು ಸಾಮ್ರಾಜ್ಯವಾಗಿ ಹಬ್ಲಿಕ್ಕೆ ಮತ್ತು ಭಾರತದ ಪ್ರಥಮ ಸಾಮ್ರಾಜ್ಯವಾಗಿ ಆಗಲಿಕ್ಕೆ ಇವರು ಕಾರಣೀಭೂತರಾಗ್ತಾರ. ಹಾಗಾಗಿ ಇವರ ಕಾಲವನ್ನು ನಾವು ಮೌರ್ಯರ ಕಾಲ ಅಂಥೇಳಿನೇ ನಾವು ಪರಿಗಣಿಸಬೇಕಾಗ್ತದ. ಇನ್ನು ಇವರ ಹೆಸರಿನ ಬಗ್ಗೆನೂ ಅನೇಕ ಊಹಾಪೋಹಗಳಿದ್ದಾವ. ಯಾಕಂದರೆ ಇವರ ಅರ್ಥಶಾಸ್ತ್ರದ ಕೊನೆಯ ಅಧ್ಯಾಯದಲ್ಲಿ ಇದನ್ನು ಬರೆದವರು ವಿಷ್ಣುಗುಪ್ತ ಅಂಥೇಳಿ ಅದ. ಹಾಗಾಗಿ ಇವರು ಇವರ ಹೆಸರನ್ನು ನಾವು ವಿಷ್ಣುಗುಪ್ತ ಅಂತಲೂ ಕರಿಬೋದು. ಆಮೇಲೆ ಅವರ ತಂದೆ ಹೆಸರು ಚಣಕ ಅಂತ ಹೇಳಿತ್ತು. ಹಾಗಾಗಿ ಚಣಕನ ಮಗ ಚಾಣಕ್ಯ ಅಂತಲೂ ಇವರನ್ನು ಕರೀಲಾಗ್ತದ. ಆಮೇಲೆ ಕುಟಿಲ ಅನ್ನೋ ಒಂದು ಗೋತ್ರಕ್ಕೆ ಸೇರಿರ್ತಕ್ಕಂಥವರಾಗಿರೋದ್ರಿಂದ ಇವರನ್ನ ಕೌಟಿಲ್ಯ ಅಂಥೇಳಿ ಕರೀಲಾಗ್ತದ ಅಂಥೇಳಿ ಈ ರೀತಿ ಇವರನ್ನ ಹಲವು ಹೆಸರುಗಳಿಂದ ಸಹ ಕರೀತಾರೆ. ಹಾಗಾಗಿ ಇವರನ್ನ ಕೌಟಿಲ್ಯ, ವಿಷ್ಣುಗುಪ್ತ, ಆಮೇಲೆ ಚಾಣಕ್ಯ ಅಂತಲೂ ಇವರನ್ನ ಕರೀಲಾಗ್ತದ. ಇವರ ಒಂದು ಚಿಂತನೆ ಎಷ್ಟು ಪ್ರಸಿದ್ಧಿಯನ್ನ ಪಡೆದಂತಂದ್ರೆ ಇವರ ಚಿಂತನೆಯ ಮೇಲೆನೆ ಅನೇಕ ಧಾರಾವಾಹಿಗಳನ್ನ, ಸಿನಿಮಾಗಳನ್ನು ಸಹ ರಚಿಸಲಾಗಿದೆ ವಿದ್ಯಾರ್ಥಿಗಳೇ. ಇನ್ನು ಇವರ ಕೃತಿಯ ಬಗ್ಗೆ ನಾವು ನೋಡೋದಾದ್ರೆ ಇವರ ಕೃತಿ ಅರ್ಥಶಾಸ್ತ್ರ. ಈ ಅರ್ಥಶಾಸ್ತ್ರ ಗ್ರಂಥ ಏನದ, ಇದನ್ನು ನಾವು ಲೌಕಿಕ ಮತ್ತು ಪ್ರಾಪಂಚಿಕ ಮತ್ತು ವ್ಯವಹಾರಿಕ ಗ್ರಂಥ ಅಂತೇಳಿ ನಾವು ಇದನ್ನ ಕರಿಬಹುದು. ಯಾಕಂತಂದ್ರೆ ಇವರಿಗಿಂತ ಹಿಂದಿನ ಚಿಂತಕರೇನಿದ್ರು ಅವರು ಬೇರೆ ಬೇರೆ ವಿಷಯಗಳ ಜೊತೆ ರಾಜಕೀಯ ಶಾಸ್ತ್ರವನ್ನ ಅಥವಾ ರಾಜಕೀಯ ಚಿಂತನೆಯನ್ನ ಮಾಡಿದ್ರು. ಆದ್ರೆ ಕೌಟಿಲ್ಯ ಅವರು ಏನ್ ಮಾಡಿದ್ರು, ತಮ್ಮ ಅರ್ಥಶಾಸ್ತ್ರದಲ್ಲಿ ಬರೀ ರಾಜಕೀಯ ಚಿಂತನೆಯನ್ನೇ ಅವರು ಹೆಚ್ಚು ಅಧ್ಯಯನವನ್ನ ಮಾಡಿದ್ದಾರೆ. ಹಾಗಾಗಿ ಇದನ್ನ ಪ್ರಥಮ ಭಾರತದ ರಾಜಕೀಯ ಶಾಸ್ತ್ರ ಅಥವಾ ರಾಜಕೀಯ ಚಿಂತನೆಯ ಗ್ರಂಥ ಅಂತೇಳಿ ನಾವು ಇದನ್ನ ಕರಿಬಹುದು ವಿದ್ಯಾರ್ಥಿಗಳೇ. ಈ ಗ್ರಂಥದಲ್ಲಿ ಅವರು ವಿಜಗಿಷು ಅರಸ ಏನನ್ನ ಮಾಡಬೇಕು, ಆಮೇಲೆ ಪ್ರತಿಯೊಬ್ಬ ಅಧಿಕಾರಿಗಳ ಕರ್ತವ್ಯಗಳೇನು, ಸೈನಿಕರ ಕರ್ತವ್ಯಗಳೇನು, ನಾಗರಿಕರ ಕರ್ತವ್ಯಗಳೇನು, ಆಮೇಲೆ ಗೂಢಚರ್ಯ ಹೇಗಿರಬೇಕು, ಆಮೇಲೆ ಗೂಢಚಾರರನ್ನ ಯಾವ ರೀತಿ ನೇಮಿಸ್ಕೋಬೇಕು, ರಾಜನ ಕರ್ತವ್ಯಗಳು ಏನು, ಮಂತ್ರಿ ಪರಿಷತ್ತು ಹೇಗಿರಬೇಕು, ಈ ಎಲ್ಲ ವಿಷಯಗಳನ್ನು ಸಹ ಅವರು ಈ ಗ್ರಂಥದಲ್ಲಿ ವಿವರಿಸಿದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಸಪ್ತಾಂಗ ಸಿದ್ಧಾಂತದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.